Bigg Boss Gilli C M ಸಿದ್ದರಾಮಯ್ಯನವ್ರನ್ನ meet ಆಗ್ತಾರೆ. ಸಿದ್ದರಾಮಯ್ಯನವ್ರನ್ನ ಮೀಟ್ ಮಾಡ್ಲಿಕ್ಕೆ ಹೋದಾಗ ಸಿದ್ದರಾಮಯ್ಯನವ್ರು ಆಡಿದಂಥ ಒಂದು ಮಾತು ಗಿಲ್ಲಿಯವರ ಜನಪ್ರಿಯತೆ ಸಿದ್ದರಾಮಯ್ಯನವ್ರನ್ನ ಎಷ್ಟು ಕಾಡ್ತಾ ಇದೆ ಅನ್ನೋದು ಸ್ಪಷ್ಟಪಡಿಸುತ್ತೆ. ಗಿಲ್ಲಿ ಬಿಗ್ ಬಾಸ್ ವಿನ್ ಆದಮೇಲೆ ಎಲ್ಲ ಕಡೆ ಅವ್ರಿಗೆ ಅದ್ಧೂರಿ ಸ್ವಾಗತ ಸಿಗ್ತಾ ಇದೆ. ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಭಿಮಾನಿಗಳು ನಾ ಮುಂದು ತಾ ಮುಂದು ಅಂತ ಪೈಪೋಟಿ ನಡೆಸ್ತಾ ಇರ್ತಾರೆ. ಅವರೆಲ್ಲಿಗೆ ಹೋದರೂ ಅಲ್ಲಿ ಸಾವಿರಾರು ಸಂಖ್ಯೆನಲ್ಲಿ ಜನ ಸೇರ್ತಾ ಇದ್ದಾರೆ. ನೆಮ್ಮದಿಯಾಗಿ ಓಡಾಡಲಿಕ್ಕೆ ಆಗ್ತಿಲ್ಲ ಗಿಲ್ಲಿ ನಟ. ಯಾಕಂದರೆ ಎಲ್ಲೋದ್ರೂ ಜನ ಫೋಟೋ ತೊಗೊಬೇಕು, ಅವ್ರ ಜೊತೆ ಮಾತಾಡಿಸ್ಬೇಕು, ಕೈ ಕೊಡಬೇಕು ಅಂತೆಲ್ಲ ಸಖತ್ತು ಅವ್ರ ಸುತ್ತ ಅಭಿಮಾನಿಗಳು ಮುತ್ಕೊಬಿಡ್ತಾ ಇದ್ದಾರೆ. ಈ ಥರ ಗಿಲ್ಲಿ ಪರಿಸ್ಥಿತಿ ಇದೆ. ಆದರೂ ಗಿಲ್ಲಿ ಹಲವು ಹಿರಿಯ ರಾಜಕಾರಣಿಗಳನ್ನು, ಹಿರಿಯ ನಟರನ್ನು ಭೇಟಿ ಆಗ್ತಾನೆ ಇದ್ದಾರೆ. ಅವರೆಲ್ಲರನ್ನು ಭೇಟಿಯಾದಾಗ ಅವರ ಬಗ್ಗೆ ಕೇಳಿ ಬರ್ತಿರುವಂತಹ ಪ್ರಮುಖವಾದ ಮಾತು ಅಂದರೆ, ಏನಪ್ಪ ನಿನ್ನ ಕ್ರೇಜು, ಈ ಮಟ್ಟಿಗೆ ಕ್ರೇಜ್ ಇಟ್ಬಿಡಿಯಲ್ಲಪ್ಪ, ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ನೀನು, ಭಾಳ ಕೇರ್ಫುಲ್ಲಾಗಿರಬೇಕು, ಈ ಜನಪ್ರಿಯತೆಯನ್ನು, ಜನರ ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಮಾತನ್ನೇ ಹೇಳ್ತಾ ಇದ್ದಾರೆ. ಅದೇ ರೀತಿ ಗಿಲ್ಲಿ ನಟ ಮೊನ್ನೆ ಸಿದ್ದರಾಮಯ್ಯನವ್ರ ನಿವಾಸಕ್ಕೆ ಹೋಗಿ ಸಿದ್ದರಾಮಯ್ಯನವರ ಆಶೀರ್ವಾದವನ್ನು ಪಡೀತಾರೆ. ಅಲ್ಲಿ ಆಡಿದಂತಹ ಮಾತುಗಳು ಮತ್ತು ನಡೆದಂಥ ಚರ್ಚೆ ತುಂಬಾ ಕುತೂಹಲ ಮೂಡಿಸ್ತಾ ಇರೋದು ಮತ್ತು ತುಂಬಾ ಚರ್ಚೆ ಆಗ್ತಿರೋದು. ಗಿಲ್ಲಿ ನಟ ಹೋಗ್ತಿದ್ದಾಗೇ ಸಿದ್ದರಾಮಯ್ಯನವರ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡ್ತಾರೆ. ಆಗ ಸಿದ್ದರಾಮಯ್ಯನವ್ರ ನಗು ಮುಖದಲ್ಲೇ ಅವನ ಬೆನ್ನನ್ನು ತಟ್ತಾರೆ. ನಂತರ ಗಿಲ್ಲಿ ನಟ ಹಾಕಿದಂತಹ ಗಂಧದ ಹಾರವನ್ನು ಸಿದ್ದರಾಮಯ್ಯನವ್ರಿಗೆ ಹಾಕ್ಲಿಕ್ಕೆ ಹೋಗ್ತಾರೆ. ಆಗ ಸಿದ್ದರಾಮಯ್ಯನವರ ಹಾರವನ್ನು ಗಿಲ್ಲಿ ನಟನಿಗೆ ಹಾಕ್ತಾರೆ. ನೀನು ತಗೊಳಪ್ಪ, ನೀನು ಹಾಕಬೇಕು, ನೀನು ಈಗ ಸನ್ಮಾನ ಮಾಡಿಸ್ಕೋಬೇಕಾಗಿರೋದು ಅಂತೇಳಿ ಗಿಲ್ಲಿ ನಟನಿಗೆ ಹಾರವನ್ನು ಹಾಕ್ತಾರೆ. ಆಗ ಸುತ್ತಮುತ್ತ ಸಿದ್ದರಾಮಯ್ಯನವ್ರ ಸುತ್ತಮುತ್ತ ಇದ್ದಂಥವ್ರು ಅಂದರೆ ಭೈರತಿ ಸುರೇಶು, ಇನ್ನು ಹಲವು ಮಂದಿ, ಸರ್ ಇವನಿಗೆ ಐವತ್ತು ಲಕ್ಷ ಬಂದಿದೆ, ಐವತ್ತು ಲಕ್ಷ ಮತ್ತು ಒಂದು ಕಾರು, ಕೋಟ್ಯಾಂತರ ರೂಪಾಯಿ ದುಡಿದು ಬಿಟ್ಟಿದ್ದಾನೆ ಈ ವಯಸ್ಸಿಗೆ ಅಂತ ಹೇಳ್ತಾರೆ. ಎಷ್ಟಪ್ಪ ನಿನಗೆ ವಯಸ್ಸು ಅಂದಾಗ ಇಪ್ಪತ್ತೊಂಬತ್ತು ವರ್ಷ ಅಂತ ಗಿಲ್ಲಿ ನಟ ಹೇಳ್ತಾರೆ. ಆಗ ಭೈರತಿ ಸುರೇಶ್, ಎಷ್ಟಪ್ಪ ನಿನಗೆ ಓಟು ಬಂದಿರೋದು, ಐವತ್ತೆಂಟು ಕೋಟಿ ಅಲ್ವಾ ಅಂದಾಗ ಗಿಲ್ಲಿ ನಟ ಹೌದು ಹೌದು ಐವತ್ತೆಂಟು ಕೋಟಿ ಅಂದಾಗ ಸಿದ್ದರಾಮಯ್ಯನವರು ಐವತ್ತೆಂಟು ಕೋಟಿ ಅಂದ ತಕ್ಷಣವೇ ಸಿದ್ದರಾಮಯ್ಯನವರ ಫೇಸ್ ಎಕ್ಸ್ಪ್ರೆಷನ್ ನೋಡಬೇಕಾಗಿತ್ತು. ಆ ಮುಖದಲ್ಲಿ ಏನಿತ್ತು ಅಂದರೆ, ನನಗಿಂತ ಪಾಪ್ಯುಲರ್ ಆಗ್ಬಿಟ್ಟಿದ್ಯಲ್ಲಪ್ಪ ನೀನು, ನಾನು ಈ ಥರ ಜನ ಸಂಪಾದನೆ ಮಾಡಲಿಕ್ಕೆ ಹಲವು ವರ್ಷ ಬೇಕಾಯಿತು, ಆದರೆ ನೀನು ಇಪ್ಪತ್ತೊಂಬತ್ತನೇ ವಯಸ್ಸಲ್ಲೇ ಇಂಥ ಒಂದು ಜನ ಸಂಪಾದನೆಯನ್ನು ಮಾಡಿದ್ಯಲ್ಲ ಅನ್ನೋದು ಸಿದ್ದರಾಮಯ್ಯನವರ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಭೈರತಿ ಸುರೇಶ್ ಐವತ್ತೆಂಟು ಕೋಟಿ ಅಲ್ವಾ ಓಟ್ ಬಿದ್ದಿರೋದು ಅಂದ ತಕ್ಷಣನೇ ಹೌದಣ್ಣ ಅಂತ ಗಿಲ್ಲಿ ನಟ ಹೇಳ್ತಾರೆ. ಎರಡನೇವ್ರಿಗೆ ಎಷ್ಟು ಬಂದಿದೆ ಅಂದರೆ, ಎರಡನೇವ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಣ್ಣ, ಇದನ್ನು ಮಾತ್ರ ಹೇಳಿದ್ದಾರೆ ಅಂದಾಗ ಐವತ್ತೆಂಟು ಕೋಟಿ ಅಂದರೆ ಏನು ಕಮ್ಮಿ ಏನಪ್ಪ ಅಂತ ಭೈರತಿ ಸುರೇಶು. ಆವಾಗ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾರೆ, ಅಣ್ಣ ಐವತ್ತೆಂಟು ಕೋಟಿ ಓಟ್ ತಗೊಂಡವನೇ, ಬರೀ ನಮ್ಮ ಕರ್ನಾಟಕ ಅಲ್ಲ ಇಡೀ ದೇಶದಲ್ಲೇ ಇವನೇ ಇಷ್ಟೊಂದು ಓಟ್ ತಗೊಂಡಿರೋದು ಅಂದ ತಕ್ಷಣವೇ ಸಿದ್ದರಾಮಯ್ಯನವರು ಹೌದಪ್ಪ ಓಟ್ ಮುಖ್ಯ ಅಲ್ಲ, ಐವತ್ತೆಂಟು ಕೋಟಿ ಓಟ್ ಹಂಗಿರಲಿ, ಆದರೆ ಇವನು ಅಷ್ಟು ಪಾಪ್ಯುಲರ್ ಆಗ್ಬಿಟ್ಟವನಲ್ಲ, ಪಾಪ್ಯುಲಾರಿಟಿ ಗಳಿಸೋನಲ್ಲ ಅಂತ ಹೇಳ್ಬಿಟ್ಟು ಈ ಗಿಲ್ಲಿ ನಟನ ಬೆನ್ನನ್ನು ತಟ್ತಾರೆ. ಮತ್ತು ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಇಡೀ ದೇಶದಲ್ಲೇ ಏನು ಬಿಗ್ ಬಾಸ್ ಯಾವ್ಯಾವ ಭಾಷೆನಲ್ಲಿ ನಡೆದಿದೆಯೋ ಆ ಬಿಗ್ ಬಾಸಲ್ಲಿ ಯಾರೂ ಇಂತಹ ರೆಕಾರ್ಡ್ ಮಾಡಿಲ್ಲ, ಆ ರೆಕಾರ್ಡ್ನ ಇವನು ಮಾಡಿದ್ದಾನೆ ಅಂತೇಳಿ ಸಿದ್ದರಾಮಯ್ಯನವರು ಗಿಲ್ಲಿ ಜನಪ್ರಿಯತೆಯನ್ನು ಗುಣಗಾನ ಮಾಡ್ತಾರೆ. ನೋಡಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಂಥವ್ರು, ಅವರಿಗೆ ಎಲ್ಲೇ ಹೋಗೋದಕ್ಕೂ ಪುರ್ಸೋತಿರಲ್ಲ, ಸರ್ಕಾರಿ ಕೆಲಸನೇ ಅಷ್ಟೊಂದಿರುತ್ತೆ. ಒಂದು ಫಂಕ್ಷನ್ಗೆ ಹೋಗಬೇಕು ಅಂದರೂ ಅವ್ರಿಗೆ ಕಷ್ಟವಾಗುತ್ತೆ. ಅಂತಹದ್ರಲ್ಲಿ ಗಿಲ್ಲಿ ನಟನ ಬಗ್ಗೆ ಅವರು ಇನ್ಫಾರ್ಮೇಷನ್ ತಗೊಂಡಿದ್ದಾರೆ. ನೋಡಿ, ಗಿಲ್ಲಿ ನಟ ತಗೊಂಡಿರುವಂಥ ಓಟು ಬಿಗ್ ಬಾಸ್ನಲ್ಲಿ ಇಡೀ ಇಂಡಿಯಾದಲ್ಲಿ ಯಾವ್ಯಾವ ಭಾಷೆನಲ್ಲಿ ಬಿಗ್ ಬಾಸ್ ಬರುತ್ತೋ ಆ ಎಲ್ಲ ಬಿಗ್ ಬಾಸ್ಗಿಂತಲೂ ಅತಿ ಹೆಚ್ಚು ಓಟನ್ನು ಪಡೆದಿರೋನು ಗಿಲ್ಲಿ ನಟ ಅಂತ ಸಿದ್ದರಾಮಯ್ಯನವ್ರ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಇಲ್ಲೇ ಗೊತ್ತಾಗ್ತಾ ಇದೆ ಸಿದ್ದರಾಮಯ್ಯನವರು ಗಿಲ್ಲಿ ನಟನ ಬಗ್ಗೆ ಒಂದು ನಿಗಾವನ್ನು ಇಟ್ಟಿದ್ದಾರೆ. ಅಂದರೆ ಅವತ್ತು ಗಿಲ್ಲಿ ನಟ ಗೆದ್ದ ಮೇಲೆ ಅವ್ರ ಊರಿಗೆ ಬರ್ತಾರೆ. ಊರಿಗೆ ಬಂದಾಗ ಮದ್ದೂರಿನಿಂದ ಅವ್ರ ಊರು ದಡದಪುರದ ತನಕ ಲಕ್ಷಾಂತರ ಜನ ಅವ್ರನ್ನ ಸ್ವಾಗತ ಮಾಡ್ತಾರೆ. ಜನಗಳ ಒತ್ತಡವನ್ನು ನಿಯಂತ್ರಣ ಮಾಡಲಿಕ್ಕೆ ಆರುನೂರರಿಂದ ಏಳ್ನೂರು ಪೊಲೀಸ್ನವರು ಅವತ್ತು ಕರ್ತವ್ಯದಲ್ಲಿರ್ತಾರೆ. ಇದೆಲ್ಲವೂ ಕೂಡ ಪ್ರಮುಖ ದಿನಪತ್ರಿಕೆಗಳಲ್ಲಿ ಫ್ರಂಟ್ ಪೇಜಲ್ಲಿ ಬರುತ್ತೆ. ಅದರಲ್ಲೂ ನಮ್ಮ ಲೋಕಲ್ ಪತ್ರಿಕೆಗಳಲ್ಲಿ ಫ್ರಂಟ್ ಪೇಜಲ್ಲೇ ನ್ಯೂಸ್ ಆಗುತ್ತೆ. ಈ ನ್ಯೂಸು ಸಿದ್ದರಾಮಯ್ಯನವ್ರ ಕಿವಿಗೆ ಬೀಳುತ್ತೆ. ಯಾರೇ ಈ ಹುಡುಗ ಈ ಮಟ್ಟಿಗೆ ಜನ ಸಂಪಾದನೆ ಮಾಡಿದ್ದಾನೆ, ಈ ಥರ ಜನ ಸೇರಿದ್ದಾರೆ ಅಂತೇಳಿ ಸಿದ್ದರಾಮಯ್ಯನವರು ಗಿಲ್ಲಿಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿರೋದು ಮತ್ತು ಗಿಲ್ಲಿ ಯಾವ ಥರ ಓಟ್ ಪಡ್ಕೊಂಡಿದ್ದಾನೆ, ಯಾವ ರೀತಿ ಜನಪ್ರಿಯತೆಯನ್ನು ಗಳಿಸಿದ್ದಾನೆ, ಇದು ಸುಳ್ಳು ಹೇಳ್ತಾ ಇದ್ದಾರೆ ನಿಜ ಹೇಳ್ತಾ ಇದ್ದಾರೆ ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಿದ್ದರಾಮಯ್ಯನವ್ರು ತಿಳ್ಕೊಂಡೇ ಸಿದ್ದರಾಮಯ್ಯನವರು ಗಿಲ್ಲಿ ನಟನ ಅವ್ರ ಮನೆಗೆ ಕರೆಸ್ಕೊಂಡಿರೋದು. ಯಾಕಂದರೆ ಸಿದ್ದರಾಮಯ್ಯನವರು ಅಷ್ಟು ಸುಲಭವಾಗಿ ಯಾರನ್ನೋ ಅವ್ರ ಮನೆಗೆ ಕರೆಸಿ ಸನ್ಮಾನ ಮಾಡೋದು, ಬೆನ್ನು ತಟ್ಟೋದು, ನಗನಗ್ತಾ ಮಾತಾಡ್ಸೋದು, ಅವರ ಜನಪ್ರಿಯತೆ ಬಗ್ಗೆ ಗುಣಗಾನವನ್ನು ಮಾಡೋದು ಮಾಡೋದೇ ಇಲ್ಲ. ಆದರೆ ಗಿಲ್ಲಿ ನಟನಿಗೆ ಸಿದ್ದರಾಮಯ್ಯನವ್ರು ಹೊಗಳ್ತಾರೆ, ಅವ್ರು ಬೆನ್ನು ತಟ್ತಾರೆ, ಸೂಪರ್ ಬಿಡಪ್ಪ, ನೀನೊಂದು ರೀತಿ ನನ್ನನ್ನೇ ಮೀರಿಸ್ಬಿಟ್ಟಿದ್ಯಾ ಅನ್ನೋ ರೀತಿನಲ್ಲಿತ್ತು ಸಿದ್ದರಾಮಯ್ಯನವರ ಆ ನಡೆ. ನಂತರ ಸಿದ್ದರಾಮಯ್ಯನವರು ಗಿಲ್ಲಿ ನಟನ ಕೆಳಗಡೆಯಿಂದ ಮೇಲಕ್ಕಂಟ ನೋಡ್ತಾರೆ ಪೂರ್ತಿ. ಏನು ಈ ಹುಡುಗ ಇಷ್ಟು ಬಡವನ, ಇಷ್ಟು ಸರಳವಾಗಿದ್ದಾನೆ ಅಂತೇಳಿ ಕೆಳಗಡೆಯಿಂದ ಮೇಲಕ್ಕಂಟ ನೋಡಿ ಬೆನ್ನು ತಟ್ಟಿ ಒಳ್ಳೇದಾಗಲಿ ಅಂತೇಳಿ. ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು ಗಿಲ್ಲಿ ನಟ ರಾಜಕಾರಣಿಗಳ ಜನಪ್ರಿಯತೆಯನ್ನೇ ಮೀರಿಸ್ಬಿಟ್ಟ, ಒಂದು ಅರ್ಥದಲ್ಲಿ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ಮೀರಿಸ್ಬಿಟ್ಟಿದ್ದಾನೆ. ಸಿದ್ದರಾಮಯ್ಯನವ್ರಿಗೆ ಏನು ವರ್ಣ ಕ್ಷೇತ್ರದಲ್ಲಿ ಓಟ್ ಬಂದಿದ್ರೆ ಎಪ್ಪತ್ತು ಸಾವಿರ ಓಟ್ ಬಂದಿದೆ, ದಾವಣಗೆರೆಯಲ್ಲಿ ಹದಿನೈದು ಲಕ್ಷ ಜನ ಸೇರಿದ್ರು. ಆದರೆ ಗಿಲ್ಲಿ ನಟಂಗೆ ಬಿದ್ದಿರೋ ಓಟು ಐವತ್ತೆಂಟು ಕೋಟಿ ಜನ, ಐವತ್ತೆಂಟು ಕೋಟಿಯಷ್ಟು ಓಟ್ ಹಾಕೋದಕ್ಕೆ ಗಿಲ್ಲಿ ನಟಂಗೋಸ್ಕರ ಟೈಮ್ ಕೊಟ್ಟಿದ್ದಾರೆ ಅಂದರೆ ಗಿಲ್ಲಿ ಜನಪ್ರಿಯತೆ ಎಷ್ಟಿದೆ ನೋಡಿ. ರಾಜಕಾರಣಿಗಳನ್ನು ಮೀರಿಸ್ಬಿಟ್ಟಿದ್ದಾನೆ ಜನಪ್ರಿಯತೆಯಲ್ಲಿ, ಸಿದ್ದರಾಮಯ್ಯನವರನ್ನು ಮೀರಿಸ್ದ ಅವನ ರೀತಿ ಜನಪ್ರಿಯತೆಯಲ್ಲಿ ಅನ್ನೋ ಮಾತೇ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಕೇವಲ ಸಿದ್ದರಾಮಯ್ಯ ಮಾತ್ರ ಅಲ್ಲ, D K Shivakumar, H D Kumaraswamy, G Parameshwar, Zameer Ahmed Khan ಈ ರೀತಿ ಘಟಾನುಘಟಿ ರಾಜಕೀಯ ನಾಯಕರು ಗಿಲ್ಲಿ ನಟನಿಗೆ ಫೋನ್ ಮೂಲಕ ಶುಭಾಶಯವನ್ನು ತಿಳಿಸ್ತಾ ಇದ್ದಾರೆ. ಕೆಲವರು ಅವ್ರ ಮನೆಗೆ ಕರೆಸ್ಕೊಂಡು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಗಿಲ್ಲಿ ನಟ ನೋಡ ನೋಡ್ತಿದ್ದ ಹಾಗೆಯೇ ಜನಪ್ರಿಯ ವ್ಯಕ್ತಿ ಆಗ್ಬಿಟ್ಟಿದ್ದಾನೆ. ಇಡೀ ಇಂಡಿಯಾದಲ್ಲೇ ಯಾರು ಮಾಡದಂತಹ ಒಂದು ದಾಖಲೆಯನ್ನು ಮಾಡಿ ಐವತ್ತೆಂಟು ಕೋಟಿ ಓಟನ್ನು ಪಡೆದು ಇಡೀ ದೇಶದಲ್ಲೇ ಮನೆ ಮಾತಾಗಿದ್ದಾನೆ ಗಿಲ್ಲಿ.
ಶಿವಣ್ಣನೂರು.
ಹತ್ರ ಹತ್ರ.
ಅಣ್ಣ ನೀವು
ಸರ್ ಸರ್ ನೀವು
ಹಾಂ, ಆಗಿದೆ ಸರ್.
Sir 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 sir
ಆಗಿದ್ಯಾ?
ಇಲ್ಲ ಇಲ್ಲ, ಆಗಿದೆ.
ಎಷ್ಟು ವಯಸ್ಸು?
ಇಪ್ಪತ್ತು.
ಐವತ್ತು ಲಕ್ಷ ಬಂತು ಸರ್.
ಐವತ್ತು ಲಕ್ಷ.
ಟೋಟಲ್ ಒಂದು ಕೋಟಿ ಕಾರೆಲ್ಲ ಫ್ರೀ.
ಒಂದು ಕೋಟಿ ಕೊಟ್ಟರು, ಕಾರೆಲ್ಲ ಕಾರು ಎಲ್ಲ ಕೊಟ್ಟರು ಸರ್.
ಸರ್ವಣ ಇಪ್ಪತ್ತು ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತುತ್ತೆ.
ಸರ್ವಣ ಎಮ್ ಎಲ್ ಸಿ.
ಸರ್ವನ ಅವನು ಇಪ್ಪತ್ತು ಲಕ್ಷ ಕೊಟ್ಟ.
ಪ್ರತಿಭಾವಂತ ಸರ್.
ಹಾಂ, ಇಪ್ಪತ್ತು ಲಕ್ಷ.
ಹಾಂ, ರನ್ನರ್ ಅಪ್ ಕೊಟ್ಟಿದ್ದು. ರನ್ನರ್ ಅಪ್ ಸೆಕೆಂಡ್ ಬರ್ತಾರಲ್ಲ ಸರ್ ಅವ್ರು.
ಸುದೀಪ್ ಸುದೀಪ್ ಕೊಟ್ರಲ್ಲ ನಿಮಗೆ,
ಇವ್ರಿಗೆಲ್ಲಯ್ಯ
ಸುದೀಪ್ ಹತ್ತು ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ ಹತ್ತು ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಅವರು ಚಾನಲ್
ವಾಸನೆ ಬಿಟ್ಬಿಟ್ಟವನ ಊರ. ಊರು ಬರ್ತಾನ?
ಅವ್ರ ಮನೆಯಲ್ಲೇ ಇರ್ಬೇಕ ನಾನು.
ಹಾಂ
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹಾಂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
ಏ ಫೋಟೋ ತಗೋ ತಗೋ ಫೋಟೋ ತಗೋ.
ಓಕೆ
ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊಟ ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಂದಿರು?
ನಾನು ಇವರು ನಮ್ಮ ಅಣ್ಣ.
ಹೋಗು, ನೀನು ನಿಂತ್ಕೋ.
ಅಕ್ಕ ಒಬ್ಬರು.
ಸರಿ ಸರ್, ಅಣ್ಣ ನೀವು ನೀವು ಆಯ್ತು.
ನೀನು ಭಾಳ ಓಟ್ ತಗೊಂಡಿರ್ಬೇಕಲ್ಲ.
ಐವತ್ತೆಂಟು ಕೋಟಿ.
ಐವತ್ತ ಎಂಟು ಕೋಟಿ
ನಿನ್ನಂತ ಸೋದರ ಎಷ್ಟು
ಬಹಳ
ಒಟ್ಟು
ತಗೊಂಡ್ರು?
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಬಹಳ ಜಾಸ್ತಿ ಆಗ್ಬಿಟ್ಟಿದೆ.
ಪಾಪ್ಯುಲಾರಿಟಿ ಆಗೈತೆ ಅಣ್ಣ, ಒಳ್ಳೆ ಒಂದು ಪಾಪ. ಎಲ್ಲಾನು ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫ್ ಎಲ್ಲ ಇನ್ವಾಲ್ವ್ ಮಾಡೋರೆ.
ಒಟ್ಟು ನಲವತ್ತೈದು ಕೋಟಿ ಒಟ್ಟು ಬಂದಿದೆ ಸರ್. ನಲವತ್ತೈದು ಕೋಟಿ ಅಲ್ಲ, ನಲವತ್ತೈದು ಕೋಟಿ.
ನಲವತ್ತೈದು ಕೋಟಿ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ ಒನ್,
ಇಡೀ ದೇಶ.
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ
ಹೈಯೆಸ್ಟ್ ಟೋಟಲ್.
ಬಂದಿದೆ.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಎಷ್ಟು? Very good.
Sir, ನಮಸ್ತೆ ಸರ್.
ಪಿಕ್ಚರ್ ಅವ್ರು ಮಾಡ್ತೀಯ ಇವಾಗ?